ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಸಮುದ್ರ ಮಂಥನದಲ್ಲಿ ದೊರೆತ ಅಮೃತವನ್ನು ಸೇವಿಸಿ ಉಳಿದ ಅಮೃತವನ್ನು ಒಂದು ಕುಂಭದಲ್ಲಿ ಇಟ್ಟಿರುತ್ತಾರೆ. ಆ ಕುಂಭಕ್ಕೆ ಹಬ್ಬಿದ ದೇವಲೋಕದ ನಾಗವಲ್ಲಿ ಎಂದು ಕರೆಯುವ ವೀಳ್ಯದೆಲೆಯು ಅತಿ ಹೆಚ್ಚಿನ ಸುವಾಸನೆಯನ್ನು ಹೊಂದಿರುತ್ತದೆ. ಈ ವೀಳ್ಯದೆಲೆಯ ಮಹತ್ವ ಮತ್ತು ಅದರ ಜೊತೆ ಅಡಿಕೆಯ ಮಹತ್ವ ಹಾಗೂ ತಾಂಬೂಲ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಯಾವುದೇ ಶುಭ ಮತ್ತು ಅಶುಭ ಕಾರ್ಯದಲ್ಲಿ ವೀಳ್ಯದೆಲೆಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಏಕೆಂದರೆ ವೀಳ್ಯದೆಲೆಯ ತುದಿಯಲ್ಲಿ ಶ್ರೀ ಲಕ್ಷ್ಮಿಯು, ಮಧ್ಯದಲ್ಲಿ ಸರಸ್ವತಿ, ಹಿಂಬದಿಯಲ್ಲಿ gowri, ಎಲೆಯ ಎಡಭಾಗದಲ್ಲಿ ಪಾರ್ವತಿ, ಬಲಭಾಗದಲ್ಲಿ ಭೂದೇವಿ, ಒಳಭಾಗದಲ್ಲಿ vishnu, ಹೊರಭಾಗದಲ್ಲಿ ಚಂದ್ರ, ಅಂಚಿನಲ್ಲಿ shiva, ಮಿಕ್ಕಿದ ಭಾಗದಲ್ಲಿ ಮನ್ಮಥ ದೇವರು ಇರುತ್ತಾರೆ. ಆದ್ದರಿಂದ ಪೂಜೆ ಪುನಸ್ಕಾರದಲ್ಲಿ ವೀಳ್ಯದೆಲೆಗೆ ಅತಿ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಪೂಜೆ ಪುನಸ್ಕಾರದಲ್ಲಿ ಹರಿದ ಎಲೆ, ಒಂಟಿ ಎಲೆ, ತುದಿ ಕತ್ತರಿಸಿದ ಎಲೆಯನ್ನು ಪೂಜೆಗೆ ನಿಷೇಧಿಸಲಾಗಿದೆ. ವೀಳ್ಯದೆಲೆಯ ಮೇಲೆ ಅಡಿಕೆ, ಹಣ್ಣು, ಯಥಾಶಕ್ತಿ ಧನವನ್ನು ಇಟ್ಟು ನೈವೇದ್ಯ ಮಾಡುವುದು ಹಾಗೂ ಬಂದವರಿಗೆ ತಾಂಬೂಲ ನೀಡುವುದು ಶ್ರೇಯಸ್ಕರವಾಗಿರುತ್ತದೆ. ಎಲೆಯ ತುದಿಯಲ್ಲಿ ಆಯಸ್ಸು ಇರುತ್ತದೆ, ಮೂಲದಲ್ಲಿ ಯಶಸ್ಸು, ಮಧ್ಯದಲ್ಲಿ ಶ್ರೀ ಲಕ್ಷ್ಮೀ ದೇವಿಯು ಇರುತ್ತಾರೆ. ಇನ್ನು ಯಾರಿಗೆ ಎಷ್ಟು ಎಲೆ ಇಟ್ಟು ತಾಂಬೂಲವನ್ನು ನೀಡಬೇಕು ಎಂಬ ವಿಚಾರವನ್ನು ನೋಡೋಣ. ಸ್ವಾಮೀಜಿಗಳಿಗೆ, ಗುರುಗಳಿಗೆ ಮೂವತ್ತೆರಡು ಎಲೆಗಳ ತಾಂಬೂಲವನ್ನು ನೀಡಬೇಕು. ಹಾಗೆಯೇ ಶಕ್ತಿ ದೇವರಿಗೆ ಇಪ್ಪತ್ತೈದು ಎಲೆಗಳ ತಾಂಬೂಲ, ಇತರ ದೇವರಿಗೆ ನಲವತ್ತೆಂಟು ಎಲೆಗಳ ತಾಂಬೂಲ, ಬಂಧುಗಳಿಗೆ ಹದಿನೆಂಟು ಎಲೆಯ ತಾಂಬೂಲ, ಅಳಿಯನಿಗೆ ಹದಿನೈದು ಎಲೆಯ ತಾಂಬೂಲ, ಪ್ರಿಯವಾದವರಿಗೆ ಹನ್ನೆರಡು ಎಲೆಯ ತಾಂಬೂಲ ಹಾಗೂ ದಾನಕ್ಕೆ ನಾಲ್ಕು ಎಲೆಯ ತಾಂಬೂಲವನ್ನು ಇಟ್ಟು ನೀಡುವುದು ಶ್ರೇಯಸ್ಕರ, ಯಶಸ್ಕರ, ಶುಭಸ್ಕರ ಹಾಗೂ ಐಶ್ವರ್ಯಕರವಾಗಿರುತ್ತದೆ. ಎಲೆ ಅಡಿಕೆಯನ್ನು ಹಾಕಿಕೊಳ್ಳುವಾಗ ಸುಣ್ಣದ ಎಲೆಯನ್ನು ಮಾತ್ರ ಹಾಕಿಕೊಂಡರೆ ದರಿದ್ರ ಬರುವುದು. ಹಾಗೂ ಮೊದಲು ಬಾಯಿಗೆ ಅಡಿಕೆ ಹಾಕಿಕೊಂಡು ನಂತರ ವೀಳ್ಯದೆಲೆ ಹಾಗೂ ಸುಣ್ಣವನ್ನು ಹಾಕಿಕೊಳ್ಳುವುದರಿಂದನೂ ಕೂಡ ದರಿದ್ರ ಬರುವುದು. ಆದ್ದರಿಂದ ಎಲೆ, ಸುಣ್ಣ, ಅಡಿಕೆ ಹಾಕಿದ ಸಮಪ್ರಮಾಣದ ತಾಂಬೂಲವನ್ನು ಸೇವಿಸುವುದು ಐಶ್ವರ್ಯವನ್ನು ನೀಡುವುದು. ತಾಂಬೂಲಕ್ಕೆ ಸುಣ್ಣವನ್ನು ಹೆಬ್ಬೆಟ್ಟಿನಿಂದ ಹಾಕುವುದರಿಂದ ಜಯ, ಯಶಸ್ಸು, ಲಾಭ, ಐಶ್ವರ್ಯ ನೀಡುವುದು. ಬೇರೆ ಬೆರಳುಗಳಿಂದ ಸುಣ್ಣವನ್ನು ಎಲೆಗೆ ಹಾಕಿದರೆ ದುಃಖ ಹಾಗೂ ಕೆಡುಕು ಉಂಟಾಗುವುದು. ವೀಳ್ಯದೆಲೆಯ ಮೇಲೆ ಒಂದು, ಮೂರು, ಐದು ಅಡಿಕೆ ಇಡುವುದು ಶ್ರೇಷ್ಠ.
ಮದುವೆಯಾದ ದಂಪತಿಗಳು ಎಲೆ ಅಡಿಕೆ ಹಾಕಿಕೊಳ್ಳುವುದರಿಂದ ಮನೆಯಲ್ಲಿ ಶ್ರೀಲಕ್ಷ್ಮಿಯು ಸದಾಕಾಲ ನಿಲ್ಲುವುದು ಹಾಗೂ ಆರೋಗ್ಯ ಹೆಚ್ಚುವುದು. ಎಲೆ ಅಡಿಕೆಯನ್ನು ಬೆಳಗ್ಗೆ ಹಾಕುವುದರ ಹಾಕುವಾಗ ಅಡಿಕೆ ಹೆಚ್ಚಾಗಿ, ಮಧ್ಯಾಹ್ನ ಎಲೆ ಅಡಿಕೆಯನ್ನು ಹಾಕುವಾಗ ಕಾಚು ಹೆಚ್ಚಾಗಿ ಹಾಕಿ, ರಾತ್ರಿ ಎಲೆ ಅಡಿಕೆ ಹಾಕುವಾಗ ಸುಣ್ಣ ಹೆಚ್ಚಾಗಿ ಹಾಕಿಕೊಂಡು ತಾಂಬೂಲವನ್ನು ಸೇವಿಸಿದರೆ ಕಷ್ಟಗಳು ನಿವಾರಣೆ ಆಗುವುದು ಹಾಗೂ ಶ್ರೀಲಕ್ಷ್ಮಿಯ ಆಶೀರ್ವಾದ ದೊರೆಯುವುದು. ಎಲೆಯನ್ನು ಹಾಕಿಕೊಳ್ಳಬೇಕಾದರೆ ತುದಿ ಮತ್ತು ತೊಟ್ಟನ್ನು ಮುರಿದು ಹಾಕಿಕೊಳ್ಳಬೇಕು. ಏಕೆಂದರೆ ತುದಿಯನ್ನು ತಿಂದರೆ ಆಯುಸ್ಸು ಕಮ್ಮಿಯಾಗುವುದು, ತೊಟ್ಟನ್ನು ಸೇವಿಸಿದರೆ ರೋಗ ಬರುವುದು. ವೀಳ್ಯದೆಲೆಯನ್ನು ಮನೆಯಲ್ಲಿ ಒಣಗಿಸುವುದರಿಂದ ದರಿದ್ರ ಬರುವುದು. ಖಾಲಿ ವೀಳ್ಯದೆಲೆಯನ್ನು ಕೊಡಬಾರದು, ಅದರ ಮೇಲೆ ಅಡಿಕೆ ಇಟ್ಟು ಕೊಡಬೇಕು. ಇದು ಸಾಂಪ್ರದಾಯಿಕ ತಾಂಬೂಲ, ಅಂದರೆ ಎಲೆ ಅಡಿಕೆ ಹಾಕಿಕೊಳ್ಳುವ ವಿಧಾನಕ್ಕೆ ಮಾತ್ರ ಇದು ಅನ್ವಯವಾಗುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.